ಜೈ ಜವಾನ್, ಜೈ ಜವಾನ್! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಈ ದೇಶದ ಈ ದೇಶದ ಅನ್ನದಾತರಿಗೆ ಜೈ ಜವಾನ್, ಜೈ ಜವಾನ್! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇಂದು ನಾವು ವಿಜಯಪುರ ಜಿಲ್ಲೆಯ ನಮ್ಮ ತಾ ಐದು ತಾಲೂಕ ಇಂಡಿ, ಸಿಂದಗಿ, ಆಲ್ಮೇಲ್, ದೇವ್ರ ಹಿಪ್ಪರಗಿ ಯಾ ex paramilitary Bagewadi ex paramilitary ಕಡೆಯಿಂದ ಎಕ್ಸ್ ಪ್ಯಾರಾಮಿಲಿಟ್ರಿ ಮತ್ತು ಎಕ್ಸ್ ಪ್ಯಾರಾಮಿಲಿಟ್ರಿ ವಿಡೋ ವಿಡೋರ್ ಕಡೆಯಿಂದ ಮಾನ್ಯ ಡಿ ಸಿ ಸಾಹೇಬ್ರ ಕಡೆ ಒಂದು ಮನವಿ ತಗೊಂಡು ಬಂದಿದ್ವಿ ನಾವು. ಮನವಿ ಅಂದ್ರೆ ಏನು? ಮನವಿ ಸುಮಾರು ನಾವು B S F, C R P, I T B P, S S B, Assam Rifle, C I S F ಈ ಎಲ್ಲ ಎಕ್ಸ್ ಪ್ಯಾರಾಮಿಲಿಟ್ರಿಯ ಮಾಜಿ ಸೈನಿಕರು ಮತ್ತು ವಿಡೋ ವಿಧವೆಯರ ವತಿಯಿಂದ ಜಿಲ್ಲಾಧಿಕಾರಿ ಸಾಹೇಬರಿಗೆ ಒಂದು ಮನವಿ ತಗೊಂಡು ಬಂದು, ಆ ಮನವಿಯಲ್ಲಿ ನಾವು ಒಂದು ಎರಡು ಪಾಯಿಂಟನ್ನು ಅವ್ರಿಗೆ ವಿನಂತಿ ಮಾಡಿಕೊಂಡಿದ್ದು ಏನು ಅಂದರೆ, ನಮಗೆ ದೇಶದ ಸೇವೆ ಮಾಡಿ ಸುಮಾರು ಮೂವತ್ತು ವರ್ಷ, ಮೂವತ್ತೈದು ವರ್ಷ, ಮೂವತ್ತೆರಡು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ ದೇಶ ಸಂರಕ್ಷಣೆ ಮಾಡಿ ಬಂದು ಬಂದಿದ್ದಕ್ಕೆ ಅದಕ್ಕೆ ಗೌರವಾನ್ವಿತವಾಗಿ, ಗೌರವ ಸಲುವಾಗಿ ನಮಗೆ ಅಟ್ಲೀಸ್ಟ್ ನಮ್ಗೆ ಇರಲಿಕ್ಕೆ ವಸಾಹತಿ ಸಲುವಾಗಿ, ವ್ಯವಸಾಯ ಸಲುವಾಗಿ ಸರ್ಕಾರದಿಂದ ಏನು ಸಿಗುವಂಥ ಕಾಯ್ದೆ ಅನುಗುಣವಾಗಿ ಸಿಗುವಂಥ ಏನು ಲ್ಯಾಂಡು, ಭೂಮಿ ಏನು ಸಿಗುವಂಗಿದ್ರೆ ಕೊಡ್ರಿ, ನಮ್ಗೆ ಸಿಗಬೇಕು ಅಂತ ಮನವಿ ತೊಗೊಂಡು ಬಂದಿದ್ವಿ. ಆಮೇಲೆ ನಮ್ಮ welfare board, ex paramilitary welfare board ಘಟನೆ ಸಲುವಾಗಿ ಅದರಲ್ಲಿ ಮನವಿ ನಾವು ಸಲ್ಲಿಸಿದ್ದು. ವೆಲ್ಫೇರ್ ಸಾಹೇಬ್ರು ಏನು ಹೇಳಿದ್ದು, ವೆಲ್ಫೇರ್ ಬೋರ್ಡ್ ಸಲುವಾಗಿ ಈಗಾಗಲೇ ಏನು ಕರೆಸ್ಪಾಂಡೆನ್ಸ್ ಚಾಲ್ತಿಯಲ್ಲಿದೆ, ನಡೆದಿದೆ. ಸರ್ಕಾರದಿಂದ ಆದೇಶ ಬಂತಂತ ಅದು ಕೂಡ ಆಗ್ಬೋದು, ಅದು ಇನ್ನೂ ಕ್ಲಿಯರ್ ಆಗಿಲ್ಲ ವೆಲ್ಫೇರ್ ಬೋರ್ಡ್ ಘಟನೆ ಮಾಡೋ ಸಲುವಾಗಿ. ಆದರೆ ಲ್ಯಾಂಡ್ ಅಲಾಟ್ಮೆಂಟ್ ಸಲುವಾಗಿ, ವ್ಯವಸಾಯ ಮತ್ತು ಆ, ವಸತಿ ಸಲುವಾಗಿ, ಲ್ಯಾಂಡ್ ಅಲಾಟ್ಮೆಂಟ್ ಸಲುವಾಗಿ ಅವರು ಕೆಪಾಸಿಟಿ ಒಳಗೆ ಬರುತ್ತೆ, ಮತ್ತು ಅಟ್ ಸಫಿಸೆಂಟ್ ಲ್ಯಾಂಡ್ ಇರಲಿಕ್ಕಿಲ್ಲ ವ್ಯವಸಾಯಕ್ಕೋಸ್ಕರ ಮಾಡಿದರೆ. ಅದಕ್ಕೆ ವಸತಿ ಸಲುವಾಗಿ, ರೆಸಿಡೆನ್ಷಿಯಲ್ ಲ್ಯಾಂಡ್ ಸಲುವಾಗಿ ನಾನು ಮಾಡ್ಬೋದು ಅನ್ನುವಂಥ ಭರವಸೆ ಕೊಟ್ಟಿದ್ದಾರೆ. ಈ ಹಳ್ಳಿಯಲ್ಲಿ ಅಲ್ಲಿ ತಾಲೂಕಾ ಲೆವೆಲ್, ಡಿಸ್ಟಿಕ್ ಲೆವೆಲಲ್ಲಿ ಏನಿದೆಯಲ್ಲ, ಅದು ಗೌರ್ಮೆಂಟ್ ಲ್ಯಾಂಡ್ ಇದ್ದಿದ್ದು ಅದು ವಸತಿ ಸಲುವಾಗಿ ಡೆವಲಪ್ಮೆಂಟ್ ಮಾಡಿ ಕೊಡು ಭರವಸೆ ನಾನು ನಿಮ್ಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಈಗ ಅದು ಕೊಟ್ಟರೆ ನಮ್ಗೆ ಅಟ್ಲೀಸ್ಟ್ ಸೈಟ್ಲೆಸ್ ಆಮೇಲೆ ಲ್ಯಾಂಡ್ಲೆಸ್ ಇದ್ದವ್ರಿಗೆ ನಾವು ಕೊಡ್ತೀನಿ ಅಂತ ಒಂದು ಲಿಸ್ಟ್ ಪ್ರಿಪೇರ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ಅದ್ರ ಪ್ರಕಾರ ನಾವು ಸೈಟ್ಲೆಸ್ ಲ್ಯಾಂಡ್ಲೆಸ್ ಇದ್ದವ್ರಿಗೆ ಫಸ್ಟ್ ಪ್ರಿಫರೆನ್ಸು, ಆಮೇಲೆ ಸೈಟ್ ಇದ್ದವರು ಇದ್ ಇರಲಿ, ಅವರಿಗೆ ನಾವು ಸೆಕೆಂಡ್ ಪ್ರಿಫರೆನ್ಸ್ ಕೊಡ್ಬ ಕೊಡ್ ಕೊಡ್ಬೋದು ಅಂತ ಅವರು ಅಶೂರೆನ್ಸ್ ಕೊಟ್ಟಿದ್ದಾರೆ. ಅವರಿಗೆ ಎರಡನೇ ಪ್ರಿಫರೆನ್ಸು ಕೊಡ್ಬೋದು ಅಂದ್ರೆ ಅಟ್ಲೀಸ್ಟ್ ಏನು ಸೇವಾ ಮಾಡಿ, ದೇಶ ಸೇವೆ ಮಾಡಿ ಬಂದಿದ್ದಕ್ಕೆ ಅವ್ರಿಗೆ ಸ್ವಲ್ಪ ಗೌರವ ಸಲುವಾಗಿ ಗೌರವ ಸಲುವಾಗಿ ಸರ್ಕಾರದಿಂದ ಏನು ಫೆಸಿಲಿಟಿ ಇದೆಯಲ್ಲ, ಸುವಿಧಾ ಏನಿದೆ, ಸಿಗಬಹುದಾದಂಥ ಸುವಿಧಾ ಕೊಟ್ಟರೆ ನಾಳೆ ನಮ್ಮ ಹಿಂದಿನ ಪೀಳಿಗೆ ಏನದಲ್ಲ, ಸೈನ್ಯದಲ್ಲಿ ಹೋಗ್ಲಿಕ್ಕೆ, ಸೈನ್ಯ ಸೇವೆ ಮಾಡ್ಲಿಕ್ಕೆ, ದೇಶ ಸೇವೆ ಮಾಡ್ಲಿಕ್ಕೆ ಸ್ವಲ್ಪ ಪ್ರಚೋದನೆ ಆಗುತ್ತೆ ಅಂತ. ಇಲ್ಲ ಹಾ ಇಲ್ಲ ಇಷ್ಟಕ್ಕೆ ಬಿಟ್ಟು ನಾವು ಏನು ಸೇವೆ ಮಾಡಿ ಮೂವತ್ತು ವರ್ಷ, ಮೂವತ್ತೈದು ವರ್ಷ, ಇಪ್ಪತ್ತು ವರ್ಷ ಮಾಡಿ ಬಂದಿದ್ದು ನಾವೇನು ವಜಾ ಇಲ್ಲ, ಏನು ವಿ- ಆ, ಏನು ಯೂಸ್ಲೆಸ್ ಹಂಗ ನಾವು ಇತ್ಕೊಂಡು ಬಿಟ್ರೆ ಯಾರು ಪ್ರಚೋದನೆ ಮಕ್ಕಳಿಗೆ, ಹಿಂದಿನ ಮಕ್ಕಳಿಗೆ ಯಾರು ಸಿಗೋದಿಲ್ಲ. ಸೊ ಅಟ್ಲೀಸ್ಟ್ ನಾವು ಮನವಿ ಮಾಡಿದ್ವಿ ಸಾಹೇಬ್ರ, ಈಗ ನಮಗ ನಮ್ಮ ಗೌರವಾನ್ವಿತ ಸಲುವಾಗಿ, ಗೌರವ ಸಲುವಾಗಿ ನಮ್ಗೆ whether they are having any site or not, ಎಲ್ಲರಿಗೂ ಕೊಡ್ರಿ ಅನ್ನೋ ಒಂದು ಮನವಿ ಮಾಡಿದ್ವಿ ನಾವು. ಆಯ್ತು, ನಾನು ವಿಠಲ್ ಹಂಜಿಗೆ ಅಂತ ಇಂಡಿಯಿಂದ. ಸೊ ನೋಡೋಣ ಸಾಹೇಬ್ರು ಏನಂತಂದ್ರ, ಈಗ ಫಸ್ಟ್ ಲಿಸ್ಟು ನಾವು ಸೈಟ್ಲೆಸ್ ಲ್ಯಾಂಡ್ಲೆಸ್ ಇದ್ದವ್ರಿಗೆ ಲಿಸ್ಟ್ ಮಾಡ್ತೀವಿ. ಸೆಕೆಂಡ್ ಲಿಸ್ಟ್ನಾಗ ಇದ್ರೂ ಸಹಿತ ಅವರಿಗೆ ಕೊಡ್ರಿ ಗೌರವನ ಗೌರವ ಸಲುವಾಗಿ ಅಂತ ನಾವು ಅವ್ರಿಗೆ ಮನವಿ ಮಾಡಿದ್ವಿ. ಸಾಹೇಬ್ರು ಅಕ್ಸೆಪ್ಟ್ ಮಾಡಿದ್ದಾರೆ, ತಗೊಂಡಿದಾರೆ. ಸೊ ಈಗ ಅದು ರಿಸೀವ್ ಮಾಡ್ಕೊಂಡು ತೊಗೊಂಡು ಹೋಗ್ತೀವಿ. ಧನ್ಯವಾದ.
ಇಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸ್ಲಿಕ್ಕೆ ಬಂದಿದ್ದೇವೆ. ವಿಜಯಪುರ ಜಿಲ್ಲೆಯ ಎಲ್ಲ ಪ್ಯಾರಾಮಿಲಿಟರಿ ಮಾಜಿ ಸೈನಿಕರು ಇವತ್ತು ಸರ್ಕಾರಕ್ಕ ಸುಮಾರು ವರ್ಷಗಳಿಂದ ಮನವಿ ಸಲ್ಲಿಸ್ತಾ ಬಂದಿದ್ದಾರೆ. ಆ ಮನವಿಗೆ ಇದುವರೆಗೂ ಯಾವುದೇ ರೀತಿ ಸಕಾರಾತ್ಮಕವಾಗಿ ಕಾರ್ಯಯೋಜನೆ ಆಗೇ ಇಲ್ಲ. ಇವತ್ತು ಮೂವತ್ತು ನಲವತ್ತು ವರ್ಷ ತಮ್ಮ ಕುಟುಂಬವನ್ನು ತೊರೆದು ದೇಶದ ಬಾರ್ಡರ್ ಅಲ್ಲಿ ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ಈ ದೇಶಕ್ಕಾಗಿ ಕಾದಂತ ಸೈನಿಕರ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ಇವತ್ತು ಈ ಕಾಗದಾನೇ ನಾವು ಹೇಳ್ತೀವಿ ಏನಂತಂದ್ರೆ ಇದೇ ತರ ಅಡ್ಡಾಡ್ತಿದಾರ.
ಇದುವರೆಗೂ ಒಂದು ಸಕ್ರಿಯವಾಗಿ ಒಂದು ಯೋಜನೆ ರೈತರ ರೈತರಿಗಾಗಿರ್ಬೋದು, ಈ ದೇಶದ ಸೈನಿಕರಿಗೆ ಆಗಿರ್ಬೋದು, ಕಚೇರಿ ಕಚೇರಿ ಅಲೆದಾಡಿಸಿದ್ರೆ ಮುಂದಿನ ದಿನಮಾನಗಳಲ್ಲಿ ಸೈನಿಕ ಆಗ್ಲಿಕ್ಕೆ ಯಾ- ಯುವಕರು ಹಿಂದೇಟ್ ಹಾಕುವಂತ ಸ್ಥಿತಿ ಬರ್ತೈತಿ. ದೇಶವನ್ನ ಕಾಯೋರು ಯಾರು? ಈ ತರ ವರ್ಷಾನುಗಟ್ಲೆ ಅಡ್ಡಾಡ್ಸಿದ್ರ ನಾವು ಕೇಳ್ತಾ ಇರೋದೇನಪ್ಪಾ ಅಂದ್ರೆ, ಯಾರು ಈ ದೇಶಕ್ಕಾಗಿ ಸೇವೆ ಸಲ್ಲಿಸಿ ಬಂದಿದ್ದಾರೆ, ಏನಪ್ಪಾ ಅಂದ್ರೆ ಪ್ಯಾರಾ ಮಿಲಿಟರಿ ಆಗಿರ್ಬೋದು, ಮಿಲಿಟರಿ ಅವರಾಗಿರ್ಬೋದು, ಮಾಜಿ ಸೈನಿಕರಿಗೆ ಅವರಿಗೆ ಒಂದು ಗೌರವಾರ್ಥವಾಗಿ ಒಂದು ನಿವೇಶನ ಹಂಚಿಕೆ ಕೊಡ್ರಿ ಮತ್ತು ವಸತಿ ಯೋಜನೆ ಅಡಿಯಲ್ಲಿ ಅವರಿಗೆ ಗೌರವಾರ್ಥವಾಗಿ ಒಂದು ಮನೆ ಕಟ್ಟಿಸ್ಕೊಡಿ ಅಂತ ನಾವು ಕೇಳ್ತಾ ಇದೀವಿ. ನೀವು ಸರ್ಕಾರದಿಂದ ಕಟ್ಟಿಸ್ಕೊಡಕ್ಕಾಗಲ್ಲ ಅಂದ್ರೆ ಏನ್ ಬಾಂಗ್ಲಾ ವಲಸಿಗರಿಗೆ ನೀವು ಮನೆ ಕಟ್ಟಿಸ್ಕೊಡ್ತೀರಿ? ಹೊರದೇಶದಾಗ ಅಕ್ರಮ ವಲಸಿಗರಿಗೆ? ಅಂದ್ರೆ ಈ ದೇಶದ ಸೈನಿಕರಿಗೆ ನೀವು ಏನ್ ಗೌ- ಗೌರವ ಕೊಡ್ತಾ ಇದ್ದೀರಿ ನೀವು ಕೇಂದ್ರ ಮತ್ತು ರಾಜ್ಯ ಸರ್ಕಾರದವರು? ಇಂಥ ದೇಶದಲ್ಲಿ ನುಸುಳುಕೋರರಿಗೆ ನೀವು ಮನೆ ಕೊಡ್ತೀರಿ, ಮನೆ ಹೋಗಿ ಹುಡುಕೊಂಡು. ಆದ್ರೆ ಇವತ್ತು ಕ- ವರ್ಷಾನುಗಟ್ಲೆ ಅಲೆದಾಡದಂತ ಸೈನಿಕರಿಗೆ ನೀವು ಈ ತರ ಅಲೆದಾಡಿಸ್ತಿದ್ದೀರ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ರೈತರು ಸೈನಿಕರು ಒಂದಾಗಿ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕ ತಕ್ಕ ಉತ್ತರ ಕೊಡ್ಬೇಕಾಗ್ತದ. ನೀವು ಸೈನಿಕರಿಗೆ ಒಂದು ಒಂದು ಕಲ್ಯಾಣ ಯೋಜನೆಯನ್ನ ತರಕ್ ಆಗ್- ಆಗ್ತಾ ಇಲ್ವಾ ನಿಮ್ಗ? ಒಂದು ನಿವೇಶನ ಹಂಚಿಕೆ ಮಾಡಕ್ ಆಗ್ತಾ ಇಲ್ವಾ? ಎದೆದಕ್ಕೂ ನೀವು ಸಾವಿರಾರು ಕೋಟಿ ಹಂಚಿಕೆ ಮಾಡ್ತೀರಿ. ಈ ದೇಶಕ್ಕಾಗಿ ತಮ್ಮ ಕುಟುಂಬವನ್ನ ತರುವಂತ ಈ ಸೈನಿಕರಿಗೆ ನೀವು ಗೌರವ ಕೊಡಕ್ ಆಗ್ತಾ ಇಲ್ಲ ಅಂದ್ರೆ ನೀವು ಈ ಸರ್ಕಾರವನ್ನ ಅವಿವೇಕಿ ಸರ್ಕಾರ ಅಂತೇಳಿ ನಾವು ಹೇಳಕ್ ಬ- ಬಯಸ್ತಾ ಇದ್ದೀವಿ. ಅದಕ್ಕೇನಪ್ಪಾ ಮುಂದಿನ ದಿನಮಾನಗಳಲ್ಲಿ ಈ ರೈತರು ಇಲ್ಲಿ ಕಾಗದ ಹಿಡ್ಕೊಂಡ್ ಬಂದಾರ, ಏನ್ ಪರಿಸ್ಥಿತಿ ಅಂದ್ರೆ ಅವ್ರ ಜಮೀನಕ್ ಹೋಲಕ ಅವ್ರಿಗೆ ಹಾದಿ ಇಲ್ಲ ಅಂತ. ರೈತರು ತಮ್ಮ ಕೃಷಿ ಮಾಡ್ಲಿಕ್ಕೆ ತಮ್ಮ ಜಮೀನುಗಳಿಗೆ ಹೋಗ್ಲಿಕ್ಕೆ ಹಾದಿ ಸಿಗ್ತಾ ಇಲ್ಲ ಅಂತ. ಅಂದ್ರೆ ಈ ದೇಶದ ಈ ದೇಶವನ್ನ ಕಾಯುವಂತ ಸೈನಿಕನಿಗೆ ಈ ಸ್ಥಿತಿ ಆದ್ರ ಇನ್ನ ಮುಂದೆ ಉಳಿದವರ ಗತಿ ಏನು? ನೀವು ಸರ್ಕಾರದವರು ಸೈನಿಕನ ಸಮಸ್ಯೆ ಅಂದ್ರೆ ಮುಂದ್ಗಡೆ ಬಂದು ನೀವ ಸ್ವತಃ ಏನಪ್ಪಾ ಅಂದ್ರೆ ಪರಿಹಾರ ಕೊಡಿಸ್ಬೇಕು. ಆತನನ್ನ ಏನಪ್ಪಾ ಅಂದ್ರೆ ನೀವು ಕಚೇರಿ ಕಚೇರಿ ಅಲಿದಾಡ್ಸಿದ್ರೆ ನೀವು ಸೈನಿಕರಿಗೆ ಕೊಡುವಂತ ಅಗೌರವ ಅನ್ನುವಂತ ಮಾತನ್ನ ನಾವು ಈ ಮೂ- ವೇದಿಕೆ ಮೂಲಕ ಹೇಳಕ್ ಇಷ್ಟಪಡ್ತೀವಿ. ಜಿಲ್ಲಾಧ್ಯಕ್ಷರು ಶಂಕರಗೌಡ ಹಿರೇಗೌಡರು, ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ.
ನೋಡ್ರಿ ಸರ್, ಇಂಡಿಯಾದೊಳಗ ಎಕ್ಸ್ ಪ್ಯಾರಾಮಿಲಿಟ್ರಿ ಅಂದ್ರ ತಂದೆ ತಾಯಿ ಇಲ್ಲದ ಮಕ್ಳು ಹೆಂಗಿರ್ತಾರ ಹಂಗ ತಬ್ಬಲಿ ಮಕ್ಳ, ಪರದೇಶ ಮಕ್ಳು ಇದ್ದಂಗ ನಮ್ದು ಸೈನ್ಯ, ಅರೆ ಸೈನಿಕ ಪಡೆ. ಈಗ ತಂದೆ ತಾಯಿ ಇಲ್ಲದ ಮಕ್ಕಳಿಗೆ ಸಮಾಜದಲ್ಲಿ ಅನುಕಂಪ ಭಾಳ ಇರ್ತದೆ. ಯಪ್ಪ ಇವ್ರು ಫೋರ್ಸ್ನಾಗ ನೌಕರಿ ಮಾಡ್ರೆ ಹೆಂಗ ಮಕ್ಕಳಿಗೆ ಅನುಕಂಪ ಇರ್ತದೆ, ಅದೇ ತರ ಫೋರ್ಸ್ನಾಗ ಅನುಕಂಪ ಭಾಳ ಅದ. ಇಂಡಿಯಾದೊಳಗೆ ಪ್ಯಾರಾಮಿಲಿಟರಿ ಫೋರ್ಸ್ನವ್ರು ಒಳ್ಳೆ ಡ್ಯೂಟಿ ಮಾಡ್ತಾರಂತ. ಆದ್ರೆ ಫೆಸಿಲಿಟೀಸ್ ಯಾರು ಕೊಡ್ಲಿಕ್ಕೆ ಬ- ಬ- ಇಲ್ಲ, ತಯಾರಿಲ್ಲ. ಅದಕ್ಕೆ ನಾ ವಿನಂತಿ ಮಾಡ್ತೀನಿ, ಭಾರತ್ ಸರ್ಕಾರ ಇದಕ್ಕೆ ಮೇನ್ ತಂದೆ ತಾಯಿ ಇದ್ದಂಗ ಅವರೇ ಫೆಸಿಲಿಟೀಸ್ ಕೊಡ್ಲಿಕ್ಕೆ ಹಿಂದೆ ಮುಂದೆ ತುಳ್- ತುಳ್- ತುಳ್ದಾಗ ನಮಗೆ ಯಾರು ಫೆಸಿಲಿಟೀಸ್ ಕೊಡಂಗಿಲ್ಲ. ಅದಕ್ಕೆ ದಯಮಾಡಿ ನಾವು ನಾವು ಕರ್ನಾಟಕ ಸರ್ಕಾರಕ್ಕ ನಾವೊಂದು ವಿನಂತಿ ಮಾಡ್ಕೋತೇವೆ, ಫೆಸಿಲಿಟಿ ಯಾರಿಗಾರು ಕೇಳೋನು, ಯಾರ ಮುಂದೆ ಹೋಗಿ ಕುಂತು ಅಳೋನು, ಆ ತರ ಆಗಿ ನಾವೊಂದು ಆಫೀಸರ್ ಬೇಕಲ್ಲ. ನಮಗ ಮೇನ್ ಒಂದು ವೆಲ್ಫೇರ್ ಬೋರ್ಡ್, ಭಾರತೀಯ ಅರೆಸೈನಿಕ ಪಡೆದ ಒಂದು ವೆಲ್ಫೇರ್ ಬೋರ್ಡ್ ನಮ್ ಘಟನೆ ಮಾಡ್ಲಿಕ್ಕೆ ನಾವು ಕರ್ನಾಟಕ ಸರ್ಕಾರಕ್ಕ ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾವು ಈ ಬೋರ್ಡ್ ಮುಖಾಂತರ ಎಲ್ಲರಿಗೂ ನಾವು ವಿನಂತಿ ಮಾಡ್ಕೋತೇವೆ. ಮತ್ತು ನಾವು ಎಲ್ಲಾ ತಾಲೂಕಿನಿಂದ ಅಪ್ಲಿಕೇಶನ್ ಕೊಡಕ್ಕೆ ನಾವು ಬಂದಿದ್ದೇವೆ ಮಾನ್ಯ ಡಿ ಸಿ ಸಾಹೇಬರಿಗೆ, ನಮ್ಗೆ ಜಮೀನ್ ಕೊಡ್ರಿ, ನಮ್ಗ ಕೃಷಿ ಮಾಡ್ಲಿಕ್ಕೆ ಜಮೀನ ಅಥವಾ ಇರ್ಲಿಕ್ಕೆ ಒಂದ ಪ್ಲಾಟ್ ಕೊಡ್ರಿ ನಮ್ಗ ಮನಿಗಳಂತ. ಅವ್ರು ಡಿ ಸಿ ಸಾಹೇಬ್ರು ಕೇಳ್ತಾರ, ಯಾರ್ಯಾರಿಗೆ ಮನಿ ಇಲ್ಲ, ಯಾರ್ಯಾರಿಗೆ ಜಾಗ ಇಲ್ಲ ಅವ್ರಿಗೆ ಕೊಡ್ತೇವಂತ. ಈಗಿನ ಕಾಲದಾಗ ಯಾರಿಗೆ ಮನಿ ಇಲ್ಲ ಜಾಗ ಇಲ್ಲ ಅನ್ನೋ ಮಾತೇ ಇಲ್ಲ, ಎಲ್ಲರಿಗೆ ಮನಿ ಅವ ಅಂದ್ರೆ ಎಲ್ಲರಿಗೂ ಕೊಡಂಗಿಲ್ಲ ಅಂದಂಗ. ಇದ್ರ ಅರ್ಥ ನಾವೇನು ಕೇಳಕತ್ತೀವಿ, ನಮ್ಮ ಭಾರತ ಸರ್ಕಾರದಾಗ ನಾವು ಸೇವೆ ಮಾಡಿದೇವೆ ನಾವು, ಅದ್ರ ಪ್ರಕಾರ ನಮ್ಗೆ ಗೌರವಾನ್ವಿತ ಒಂದು ಗೌರವಕ್ಕಾಗಿ ನಮ್ಗೆ ಒಂದು ಸೈಟ್ ಕೊಡ್ರಿ, ಕೃಷಿಗೆ ಭೂಮಿಯರ ಕೊಡ್ಲಿ ಅಂತ ಕೇಳಕತ್ತೀವಿ. ಅದಕ್ಕ ಡಿ ಸಿ ಸಾಹೇಬರಿಂದ ನಮ್ಗ ಸರಿಯಾದ ಆಶ್ವಾಸನೆ ಸಿಕ್ಕಿಲ್ಲ. ನಮ್ಮ ಹೋರಾಟ ಇನ್ನು ಕಂಟಿನ್ಯೂ ನಡೀತದ ಮುಂದ. ಇದೇ ನಾವೊಂದು ವಿನಂತಿ. ನನ್ನ ಹೆಸರ ಸಿ ಎಸ್ ಭಾಗವಾನ್ ಇಂಡಿ ಸರ್, ನಮ್ದು ಮಾಜಿ ಸೈನಿಕ.